ಅಧ್ಯಾತ್ಮ ಸಂಪ್ರದಾಯದ ಸದ್ಗುರುಗಳ ದಿವ್ಯ ಪರಂಪರೆಯೊಳಗ ಶ್ರೀ ಸದ್ಗುರು ಸಮರ್ಥ ನರಸಿಂಹೇಶ್ವರ ಮಹಾರಾಜರು ಅವರ ಪುಣ್ಯಸ್ಥಾನ ಇದು. ಅವರ ಪರಮ ಶಿಷ್ಯರೊಳಗ ಈ ಕ್ಷೇತ್ರವನ್ನು ಅತ್ಯಂತ ಉತ್ತುಂಗ ಸ್ಥಿತಿಗೆ ಒಯ್ಯುವಂಥ ಕಾರ್ಯ ಮಾಡಿ ಇವತ್ತ ನಮ್ಮೆಲ್ಲರ ಎದುರಿಗೆ ದೇಹ ಬಿಟ್ಟು ದೇವರಾಗಿ ನಮ್ಮೆಲ್ಲರನ್ನ ಹರಿಸ್ತಾ ಇದ್ದಾರೆ. ಅವರ ಸಾನ್ನಿಧ್ಯದೊಳಗೆ ಇವತ್ತ ಈ ಸತ್ಸಂಗದ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮಪೂಜ್ಯ ಈ ಮಠದ ಮುಂದಾಳತ್ವವನ್ನು ವಹಿಸಿದಂಥ ಶ್ರೀ ಸಮರ್ಥ ಸದ್ಗುರು ಲಿಂಗರಾಜ್ ಮಹಾರಾಜರವರ ಅವರು ಕೂಡ ಸಹಯೋಗ ಹೆಗಲಿಗೆ ಹೆಗಲು ಕೊಟ್ಟು ಕಾರ್ಯಪ್ರವರ್ತರಾಗಿರ್ತಕ್ಕಂಥ ಶ್ರೀ ಸದ್ಗುರು ಸಮರ್ಥ ಭಾಗ್ಯೋದಯ ಮಹಾರಾಜರ ಇವರು ಕೂಡ ಯಾವತ್ತು ಸಹಕಾರಿಯಾಗಿದ್ದು ಅತ್ಯಂತ ಸತ್ಸಂಗದ ಬಗ್ಗೆ ಕಾಳಜಿ ವಹಿಸಿ ನಮ್ಮೆಲ್ಲರನ್ನ ಬಡಿದೆಬ್ಬಿಸಿದಂಥ ಶ್ರೀ ಸದ್ಗುರು ಸಮರ್ಥ ಚೈತನ್ಯ ಮಹಾರಾಜರ ಹಾಗೂ ವೇದಿಕೆಯನ್ನು ಅಲಂಕರಿಸಿದಂಥ ಎಲ್ಲ ಮಹಾರಾಜರ, ಗುರು ಹಿರಿಯರ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿ ತಾಯಂದಿರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಸುನಮನಗಳು. ಮಾಜಿ ಕಾಯಾ ಗೇಲಿ ಕರಿ ಮೀ आहे ಜಗದಾಕಾರಿ, ಜ್ಞಾನಿ ಮುಕ್ತ होऊन गेले त्यांचे सामर्थ्य मागं चालले. ಜ್ಞಾನಿ ಜ್ಞಾನಿಯ ಪವಿತ್ರ ದೇಹ ಎಲ್ಲಿ ಬೀಳ್ತದ, ಅವರ ಸಾಮರ್ಥ್ಯ ಅವ್ರು ಇದ್ದಾಗಿನಕ್ಕಿಂತಲೂ ಸಾವಿರ ಪಟ್ಟು ನಡೀತೈತೆ ಅಂತ. ಅವರಿದ್ದಾಗ ಒಂದೇ ದಿಶೆಯಿಂದ ಕಾರ್ಯಪ್ರವರ್ತರಿರ್ತಾರೆ. ಈಗ ಸರ್ವತ್ರ ದಿಶೆಯಿಂದ ಅವರ ಕಾರ್ಯ ನಡ್ಕೊಂಡು ಹೋಗ್ತದೆ. ಈ ಸಿದ್ಧಾಂತಕ್ಕನುಗುಣವಾಗಿ ಇವತ್ತು ಯಲ್ಲಟ್ಟಿ ಶ್ರೀ ಕ್ಷೇತ್ರವಾಗಿ ರೂಪುಗೊಳ್ಳುವಂಥ ಅವಕಾಶವನ್ನು ಮಾಡಿಕೊಟ್ಟು ಎಲ್ಲರ ಮನಸ್ಸನ್ನು ಗೆದ್ದು ಇಲ್ಲೇ ಅಧ್ಯಾತ್ಮ ತತ್ವವನ್ನು ಉಚ್ಚ ಕಂಠದಿಂದ ಜಗತ್ತಿಗೆ ಸಾರುವಂಥ ಕೇಂದ್ರ ಈ ಯಲ್ಲಟ್ಟಿಯೊಳಗೆ ಆಗಬೇಕು ಅನ್ನುವಂಥ ತಮ್ಮೆಲ್ಲರ ಹಿರಿದಾಸೆ. ಅದಕ್ಕೆ ತಕ್ಕಂಗ ಪರಿಸರ, ಸ್ಥಳ ಹಾಗೂ ಎಲ್ಲರ ಭಾವ ಒಡಮೂಡಿಕೊಂಡು ಬಂದದ. ಅಂಥ ಕಾರ್ಯ ನಿಲ್ಲೋದಿಲ್ಲ. ರಾಮಕೃಷ್ಣ ಮಹಾರಾಜರು ಇಚ್ಛಾ ಮಾಡಿದ್ರು ಕೂಡ ನರಸಿಂಹೇಶ್ವರ ಮಹಾರಾಜರು ಬಿಡೋದಿಲ್ಲ. ಅವ್ರು ಇದ್ದಾಗ ಅವರನ್ನು ಎತ್ತಿದ್ದಾರೆ. ಎಂಥ ಗುರು ಅಂದ್ರೆ, ಗುರು ಕೃಪಾ ಅಂದ್ರೆ ಅದು ಅಂತಿಂಥದ್ದಲ್ಲ. ಎಂದವ್ರಿಗೆ ಉಪದೇಶ ಕೊಟ್ಟಾರ ಅವತ್ತನ ಆಶೀರ್ವಾದ ಮಾಡಿಬಿಟ್ಟಾರ. ಅವರ ಆಶೀರ್ವಾದ ಫಲದಿಂದ ಇಂಥ ಒಂದು ಯೋಗ ಜೀವನವನ್ನು ನಡೆಸಲಿಕ್ಕೆ ಅವರಿಗೆ ಸಾಧ್ಯ ಆಗ್ಯದ ಅಂತ ನನಗನ್ನಿಸ್ತದೆ. ಅಂಥ ಯೋಗವನ್ನು ಮಾಡಿ ನಮ್ಮಂಥ ಸಾಮಾನ್ಯರಿಗೆ ಉಕ್ಕಿನ ಕಡಲೆ ಇದು ಅಧ್ಯಾತ್ಮ ತತ್ವಜ್ಞಾನ. ಅದನ್ನು ಅಂಗೈಯಾಗಿ ನೆಲ್ಲಿಕಾಯಿ ಹಂಗೆ ಮಾಡಿ ಪ್ರತಿಯೊಬ್ಬರನ್ನ ಕೈ ಹಿಡಿದು ಇವತ್ತು ಸಾಗಿಸುವಂಥ ಕಾರ್ಯ ಯಾರ ಸತ್ತಾದಿಂದ ನಡೆದೈತಪ್ಪ ಅಂದ್ರೆ ಸದ್ಗುರು ಸಮರ್ಥ ರಾಮಕೃಷ್ಣ ಮಹಾರಾಜರ ಸತ್ತಾದಿಂದ ನಡೆದೈತಿ. ಅಂಥವರ ಪ್ರಥಮ ಪುಣ್ಯತಿಥಿಯೊಳಗೆ ನಾವುಗಳೆಲ್ಲ ಕಾಯ ವಾಚ ಮನಸ ಪರಿಶುದ್ಧ ಭಾವದಿಂದ ನಮ್ಮ ನಮ್ಮ ನಿರ್ಮಲ ಅಂತಃಕರಣದೊಳಗೆ ವಿಮಲ ಬ್ರಹ್ಮ ಸ್ವರೂಪದ ಅರಿವಿನ ಅನುಭವವನ್ನು ಇಷ್ಟೊತ್ತಿನವರೆಗೆ ವೇದಿಕೆಯನ್ನು ಅಲಂಕರಿಸಿದ ಪೂಜ್ಯರ ಬಾಯಿಂದ ಕೇಳ್ತಾ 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 ಎಲ್ಲವನ್ನೂ ಮರೆತು ಬಿಟ್ಟಿವಿ. ಸಮಯ ಆಗ್ಯದ ಒಂದು ಕಡೆ, ಒಂದು ಕಡೆ ಹೊಟ್ಟೆ ಹಸದದ, ಮನಸ್ಸು ಎತ್ತೆತ್ತೋ ನಡೆಸ್ಬೇಕಂತೈತಿ. ಅಂಥದ್ರೊಳಗೆ ಅಂಥ ಮನಸ್ಸನ್ನು ಘನ ಮಾಡಿಕೊಂಡು ಆ ಘನದ ಸ್ವಾನುಭವದ ನೆಲೆಯೊಳಗೆ ಆನಂದ ಸಾಗರದೊಳಗೆ ನಾವೆಲ್ಲ ತೇಲಾಡಕತ್ತೀವಿ. ಇದು ವಿಮಲ ಬ್ರಹ್ಮ. ಬುದ್ಧ ಬೆಳಗು ಮುಂಜಾನೆ ಸುಂದರವಾದಂಥ ಪರ್ವತದ ಅಡಿಯೊಳಗೆ ಧ್ಯಾನಸ್ಥನಾಗಿ ಕುಂತಾನ. ಬುದ್ಧನ ದರ್ಶನಕ್ಕೆ ಬಂದಂಥ ಅವನ ಶಿಷ್ಯರೆಲ್ಲರೂ ನಮಸ್ಕಾರ ಮಾಡಿ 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 ಸರದು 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 ಧ್ಯಾನ ಮಾಡ್ಕೋತ ಕುಂತು ಬಿಟ್ಟಿದ್ರು. ನೋಡಬೇಕಾ ದೃಶ್ಯ, ಸಾವಿರಗಟ್ಟಲೆ ಜನಸ್ತೋಮ, ಎಲ್ಲರೂ ಧ್ಯಾನಸ್ಥರು. ಸೂಜಿ ಬಿದ್ರೆ ಸಪ್ಪಳಕ್ಕೈತಿ. ಮಗ್ಗಲ ದಾರಿಯೊಳಗೆ ಹೋಗುವಂಥ ಸಾತಿಪುತ್ರನವ ಪ್ರಕಾಂಡ ಪಂಡಿತ, ಎಲ್ಲ ಶಾಸ್ತ್ರಗಳನ್ನು ಓದಿದ್ದವ. ಹೇಂಗ ಒಂದಿಟ್ಟು ಹಣಿಕೆ ನೋಡ್ತಾನ, ಗೋಲೆತ್ತಿ ನೋಡ್ತಾನ, ಆಶ್ಚರ್ಯ ಆಕೈತವ. ಇದೇನು ಕೇಳೇ ಬಿಡೋಣ ಅಂತ ತಿಳ್ಕೊಂಡು ಅಲ್ಲಿಗೆ ಬಂದ. ಬುದ್ಧ ಕಣ್ಣು ಮುಚ್ಚಿ ಕುಂತಾನ, ತೆರಿಲೆ ಅಂತ ತಿಳ್ಕೊಂಡು ಅವನು ಪಾದ ಒತ್ತಿ ನಮಸ್ಕಾರ ಮಾಡಿದ. ಬುದ್ಧ ಕಣ್ಣು ತೆರೆದ, ಮುಗುಳ್ನಕ್ಕ. ಅದಕ್ಕೆ ಇವ ಪ್ರಶ್ನೆ ಮಾಡ್ತಾನ, ಏನಿದು ಬುದ್ಧ ಮಹಾಶಯರೇ ಅಂದ. ಅವಾಗ ಬುದ್ಧ ಹೇಳ್ತಾನ, ಇದು ಏನೂ ಅಲ್ಲ, ವಿಮಲ ಬ್ರಹ್ಮ. ವಿಮಲ ಬ್ರಹ್ಮನಾಗಿ ಕುಂತಿದ್ದವ. ವಿಮಲ ಬ್ರಹ್ಮ ಅಂದ ಕೂಡಲೇ ಅಟ್ಕ ಬಿಡ್ಲಿಲ್ಲ ಇವ. ಅಂದ್ರೆ ಏನ್ರಿ ಅಂತ ಮತ್ತೂ ಪ್ರಶ್ನೆ ಮಾಡಕ್ಕಿದ್ದ. ಅವಾಗ ಬುದ್ಧ ಅನಿವಾರ್ಯವಾಗಿ ಹೇಳ್ತಾನ, ಹಿಂಗ ಇಪ್ಪತ್ತು ವರ್ಷ ಕಳೆದ್ರೆ ಆಗ ಹೇಳ್ತಾನು ಅಂದವ. ಇದನ್ನು ಕೇಳಿದಂಥ ಮತ್ತೊಬ್ಬ ಸಾಧು ನಕ್ಕು ಬಿಟ್ಟ. ಯಾಕೋ ಸಾಧು ಅನ್ನೋ, ಯಾಕೆ ನಕ್ಕಿ ಅಂದವ. ಯಾಕೆ ನಕ್ಕಿ ಅಂದ ಕೂಡಲೇ ಅವಾಗ ಸಾಧು ಹೇಳ್ತಾನ, ನಿನ್ನಂಗ ನಾ ಕೇಳಾಕ ಬಂದಿದ್ನಿ, ಕೇಳಿದ್ನಿ, ನನಗೂ ನಿನ್ನಂಗ ಹೇಳಿದ. ಈಗ ಮೂವತ್ತು ವರ್ಷ ಆತು, ಅವ ಹೇಳು ಗರ್ಜಿಲ್ಲ, ನನಗೆ ಕೇಳು ಗರ್ಜನು ನನಗಿಲ್ಲ ಅಂದ್ಬಿಟ್ಟವ. ಹೇಳದೆ ಕೇಳದೆ ಅನುಭವ ಹೆಂಗ ಸ್ಫುರಣಗೊಳ್ತತೆ ಅಂದ್ರೆ, ಹಿಂಗೊಂದಿಷ್ಟು ಕೇಳ್ಕೋತ ಮಗ್ನರಾಗಿ ಬಿಟ್ರೆ ನಾವೆಲ್ಲಿರ್ತೀವಿ ಅಂದ್ರೆ ವಿಮಲ ಬ್ರಹ್ಮದ ಅನುಭವದ ಆನಂದದೊಳಗಿರ್ತೀವಿ. ಇಷ್ಟ. ಅವಾಗ ಅಷ್ಟಕ್ಕ ಬಿಡಲಿಲ್ಲ. ಯಾಕೆ ಹೇಳಂಗಿಲ್ಲ, ಹೇಳಿದ್ರೆ ಏನು ಗಂಟು ಖರ್ಚಾಕತಿ ಅಂತ ಕೇಳಾಕಿದ್ದ. ಅವಾಗ ಬುದ್ಧ ಬಾಯಿಲಿ ಕರೆದವನು, ಅಲ್ಲ, ವಿಮಲ ಬ್ರಹ್ಮ ಬಗ್ಗೆ ಹೇಳಾಕ ಬರುವುದಿಲ್ಲ, ಹೇಳಿದವ ಕಂಡಿಲ್ಲ, ಕಂಡವ ಹೇಳಿಲ್ಲ. ಮತ್ತ ಅಂದ ಕೂಡಲೇ ಯಾಕೆ ಹೇಳಂಗಿಲ್ಲ ಅಂದ ಕೂಡಲೇ ಅನ್ನವ, ನಿನಗ ದುಃಖ ಐತಿಲ್ಲೋ, ಕಷ್ಟ ಐತಿಲ್ಲೋ, ನಿನಗೆ ಶಾಂತಿ ಐತೇನೋ, ಸಮಾಧಾನ ಐತೇನೋ ಅಂತ ಕೇಳಿದ ಬುದ್ಧ. ಇಲ್ಲ ಅಂದವ. ಅದನ್ನು ಕೇಳು ಹೇಳ್ತನು ಅಂದವ.
ಅದೇನು ಈ ಪ್ರಕೃತಿ ಬದ್ದಲ್ ಏನದಲ್ಲ, ಈ ಪ್ರಕೃತಿಯ ನಾನಾ ವಿನ್ಯಾಸಗಳ ಬದ್ದಲ ನೀ ಬೇಕಾದಷ್ಟು ಕೇಳು ಹೇಳ್ತಾನ, ಆದ್ರೆ ಅದೊಂದನ್ನು ಮಾತ್ರ ಹೇಳಲಿಕ್ಕೆ ಬರುವುದಿಲ್ಲ. ಹೆಂಗಂದ್ರೆ ಎಲ್ಲಿ ಪ್ರಶ್ನೆ ಇರ್ತತಿ ಅಲ್ಲಿ ಉತ್ತರ ಇರ್ತತಿ, ಎಲ್ಲಿ ಪ್ರಶ್ನೆನೇ ಇಲ್ಲ ಅಲ್ಲಿ ಉತ್ತರ ಎಲ್ಲಿಂದ ಬರಬೇಕು? ಎಲ್ಲಿ ಬಂದಿರ್ತದೆ ಅದು ಹೋಗ್ತೈತಿ. ಜನ್ಮಚಿನಾಹಿ ಮೃತ್ಯು ಕೈಚಿ, ಜನ್ಮನ ಇಲ್ಲ, ಮೃತ್ಯು ಎಲ್ಲಿಂದ ಬರ್ಬೇಕು? ಆಲೋ ನಾಹಿ ಜಾವೋ ಕುಟೆ, ನಾವು ಬಂದೇ ಇಲ್ಲ, ಹೋಗೋದು ಎಲ್ಲಿಗೆ? ಇದು ಸ್ಪಷ್ಟವಾದ ನಿದರ್ಶನ. ಆಕಾಶದಿಂದ ಸೂರ್ಯಪ್ರಕಾಶ ನಮ್ಮನ್ನ ಟಚ್ ಮಾಡೈತಿ. ಆ ಪ್ರಕಾಶವನ್ನ ನೀ ಸೂರ್ಯ ನೋಡಿದೇನಂದ್ರೆ ಏನು ಹೇಳ್ತತಿ? ಹೇಳ್ತತಿ ಸೂರ್ಯನೇ ನಾನು, ನಾನೇ ಸೂರ್ಯ. ಸಮುದ್ರದೊಳಗೆ ಅಲೆಗಳು ಏಳ್ತಾ ಇರ್ತಾವ. ಸಮುದ್ರದ ಅಲೆಯನ್ನು ಕೇಳಿದ್ರೆ ಏನು ಹೇಳ್ತತಿ? ಸಮುದ್ರವೇ ನಾನು, ನಾನೇ ಸಮುದ್ರ. ಇದೇ ತತ್ವಮಸಿ ವಾಕ್ಯ. ಇದು ಅನುಭವಕ್ಕೆ ಹೆಂಗೆ ಬರ್ತತಿ ಅಂತ ಕೇಳಿದ್ರೆ ಅದು ಲಕ್ಷಣದ ಮೂಲಕ ನಾವು ಅಭ್ಯಾಸ ಮಾಡಿದಾಗ ಬರ್ತತಿ. ಅಂಥ ಅಭ್ಯಾಸವನ್ನು ಬುದ್ಧ ಮಾಡಿದ್ದ ಅರವತ್ನಾಲ್ಕು ವರ್ಷ. ಅದ ಇಂಚಗೇರಿ ಸಂಪ್ರದಾಯದಾಗ ಗುರುಲಿಂಗ ಜಂಗಮ ಮಹಾರಾಜರು ಮೂವತ್ತಾರು ವರ್ಷ ಒಂದೂ ಶ್ವಾಸ ಬಿಡದ ಧ್ಯಾನ ಮಾಡಿದ್ರಂತೆ. ಅಂಥ ಧ್ಯಾನ ಮಾಡುವ ಪದ್ಧತಿಯನ್ನು ನಮಗೆ ನಮ್ಮ ಗುರುಗಳು ರಾಮಕೃಷ್ಣ ಮಹಾರಾಜರು ಕಲಿಸ್ಯಾರ. ಎಲ್ಲರಿಗೂ ಮಾಡಾಕ ಬರ್ತೈತಿ, ಅದನ್ನ ಮಾಡಂತಾರ. ಏನು ಮಾಡೋದು, ಏನು ಮಾಡಾಕ ಬರ್ತತಿ? ಈಗ ನನ್ನೊಳಗೆ ಆತ್ಮಚತ್ ಮಾತಾಡ್ತನು, ನಿಮ್ಮೊಳಗೆ ಆತ್ಮಚ ಅಂತ ಕೇಳ್ತೀರಿ. ಆತ್ಮ ಹೋತಂದ್ರೆ ಇಟ್ಕೋತೀರಿ, ಮಹಾರಾಜ ಅಂತೀರಿ? ಇಲ್ಲ, ಮುಗೀತು. ಓದ್ ಹುಗಿತೀರಿ ಅಥವಾ ಸುಟ್ಟು ಬಿಡ್ತೀರಿ. ಸತ್ಯ ಯಾವುದಿಲ್ಲ, ಆತ್ಮವೇ ಸತ್ಯ. ಆತ್ಮ ಯಾರಂತೀರಿ? ಆತ್ಮನೇ ತಾನು, ಆತ್ಮನೇ ನಾನು. ಇನ್ನು ಆತ್ಮ ಯಾರದಂತೀರಿ? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಅಲ್ಲ. ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ತಾ ಯಾರದ? ತಾನೇ ಪರಮಾತ್ಮ. ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಕಟ್ಟಿಗೆ ದೇವರಲ್ಲ, ಲೋಹಗಳಿಂದ ಮಾಡಿದ ದೇವರು ದೇವರುಗಳಲ್ಲ, ಗುಡಿ ಗುಂಡಾರ ಮಠ ಮಸೀದೊಳಗಿರ್ತಕ್ಕಂಥ ದೇವರು ಅಲ್ಲಂತಾನ ಬಸವಣ್ಣ. ಹಂಗಾದ್ರೆ ದೇವರು ಯಾರು ಅಂತ ಕೇಳಿದ್ರೆ ತನ್ನ ತಾನರಿದೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ. ತಾನ ದೇವರಂತ.
ಮತ್ತು ದೇವ್ರ ಇದ್ಕೊಂಡು ದೇವರ ಹುಡುಕಾಡೋದು. ದೇವ ಜವಳಿ ಅಂತರಿ ಭೇಟಿ ನಹೈ ಜನ್ಮಾವರಿ. ನಮ್ಮ ಅಂತರಂಗದಾಗ ದೇವರದಾನ, ಆ ದೇವರೇ ನಾನಿದ್ದೇನೆ. ಮತ್ತೇನು ಮಾಡಿದ್ವಿ ನಾವು? ದೇವರ ಮರ್ತೀವಿ. ಏನು ಮರ್ತದ? ಮನಸ್ಸು. ಮನಸ್ಸು ಭಾಳ ಸೂಕ್ಷ್ಮದ, ಮನಸ್ಸು ಭಾಳ ಗಟ್ಟಿದ, ಮನಸ್ಸು ಭಾಳ.